ಇಲ್ಲೇ ಮಾಡಕ್ಕೆ ಓಡಾಡ್ತಾ ಇದ್ದಾರೆ ಸರ್.
ಯಾವುದಕ್ಕೆ?
ಬಫರ್
ಒಂದು ನಿಮಿಷ ತಾಳಿ. ರೈತರ ವಿರೋಧ ಅನ್ನೋದಕ್ಕಿಂತ ಹೆಚ್ಚಾಗಿ ರೈತರಿಗೆ ವಾಸ್ತವಾಂಶ ಏನಂತ ಗೊತ್ತಾಗಬೇಕು. ನಾನು ಅಧಿಕಾರಿಗಳನ್ನ, ರೈತರನ್ನು ಕೂರಿಸ್ತೀನಿ. ನಮ್ಮ ರೈತರಿಗೆ ಅಂಥ ಒಂದು ದೊಡ್ಡ ಯೋಜನೆಗಳು ಬಂದಾಗ ಅದೀಗಾಗಲೇ ಮುಗಿಸ್ಬೇಕಾಗಿತ್ತು. ಮುಗಿಸಿದ್ರೆ ಜನನೂ ಇಷ್ಟೊತ್ತಿಗಾಗಲೇ ನೆಮ್ಮದಿಯಾಗಿರೋರು. ಆಯಿತಾ? ಎತ್ತಿನ ಹೊಳೆ ಇದೆ, ಭದ್ರಾನೂ ಇದೆ, ಎರಡರ ಬಗ್ಗೆಯೂ ಚರ್ಚೆ ನಡೀತಾ ಇದೆ. ನಾನು ಇನ್ನೊಂದು ವಾರ 15 ದಿವಸದಲ್ಲಿ, ಇಲ್ಲ ನಮ್ಮ ಇದು ಇದಾದಮೇಲೆ ಬಡ್ಜೆಟ್ ಆದಮೇಲೆ, ಭಾರತ ಸರ್ಕಾರದ ಬಡ್ಜೆಟ್ ಆದಮೇಲೆ ರಾಜ್ಯ ಸರ್ಕಾರ ಬಂದು ನಮ್ಮೆಲ್ಲ ಶಾಸಕರ ಜೊತೆಯಲ್ಲಿ, ಮಂತ್ರಿಗಳ ಜೊತೆಯಲ್ಲಿ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ, ನೀರಾವರಿ ಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಸಾಧಕ ಬಾಧಕಗಳ ಬಗ್ಗೆ ಯೋಚನೆ ಮಾಡಿ ತದನಂತರ ತೀರ್ಮಾನವನ್ನು ಮಾಡ್ತೀವಿ.
ರೈಲ್ವೆ ಯೋಜನೆದು ಸರ್,
ರೈಲ್ವೆ ಯೋಜನೆ
ಕೊರಟಗೆರೆಯಲ್ಲಿ ಬಹುತೇಕ
ನಿಲ್ದಾಣ ಬಿದ್ದೇ ಹೋಗಿದೆ ಸರ್. ಕಳಪೆ ಕಾಮಗಾರಿ ಆಗಿ ನಿಲ್ದಾಣ ಬಿದ್ದೇ ಹೋಗಿದೆ ಸರ್.
ಒಂದು ನಿಮಿಷ ಕಳಪೆ ಕಾಮಗಾರಿ ಆಗಿಲ್ರಿ, ಹೇಳಗಂಟೆ ಕೇಳಪ್ಪ ಇಲ್ಲಿ, ಒಂದು ನಿಮಿಷ ತಾಳಿಲಿ.
ತಾವು ಭೇಟಿ ಮಾಡಿ ಸರ್, ತಾವು ಒಂದ್ಸತಿ ಭೇಟಿ ಮಾಡಿ ಸರ್, ಕೊಡಗಿನ ಭೇಟಿ ಮಾಡಿ
ಕೊರಟಗೆರೆಯಲ್ಲಿ ಆಗಿರೋದು.
ಕೆಲಸ ಮಾಡ್ತಾ ಇದ್ದಾರೆ, ಅದು ಸಣ್ಣ ಪುಟ್ಟ ಅಪಘಾತಗಳಾಗಿರ್ತವೆ. ಏನು ಮಳೆ ಬಂದಾಗ ಮತ್ತೊಂದು ಬಂದಾಗ ಮಣ್ಣು ಕುಸಿದಾಗ ಇವೆಲ್ಲ ಆಯ್ತಾ ಇರ್ತವೆ. ಅದಕ್ಕೆ ಏನೂ ಆಗೋಗಿದೆ, ಏನೂ ಆಗಿಲ್ಲ. ಹಂಗೇನೋ ಆಗಿದೆ ಅಂದರೆ ಇನ್ನು 50 ವರ್ಷ ಬಗೆಹರಿಯೋದಿಲ್ಲ. ರೈಲ್ವೆ ಇಲಾಖೆ ಕಣ್ಣು ಮುಚ್ಕೊಂಡು ಕುಂತ್ಕೊಳ್ಳೋದಿಲ್ಲ. ಅದಕ್ಕೆ ತಂದೆ ಆದಂಥ ಅಧಿಕಾರಿಗಳಿದ್ದಾರೆ, ಅದಕ್ಕೇನೇನು ಮಾಡಬೇಕು ಮಾಡ್ತಾರೆ. ಎಷ್ಟು ಟನ್ ಹೋಗ್ತದೆ ಒಂದು ರೈಲ್ವೆ ಮೇಲೆ ಅನ್ನೋದು ಅವ್ರಿಗೆ ಗೊತ್ತಿದೆ ಅಂತ ಆಗೋದೇ ಆಗತ್ತ. ಇವಾಗ ಕೆಲಸ ಮಾಡುವಾಗ ಪ್ರಾರಂಭದಲ್ಲಿ ಕೆಲವು ನ್ಯೂನತೆಗಳು ಇರ್ತವೆ, ಅದು ಸರಿಪಡಿಸೋ ಕೆಲಸ ನಾವು ಮಾಡ್ತೀವಿ.
ಕೊರಟಗೆರೆ ತಾಲೂಕಿನಲ್ಲಿ ಭೂ ಸ್ವಾಧೀನ ಆಗಿದೆ ಸರ್.
Sir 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 sir
Koratagere ತಾಲೂಕಿನಲ್ಲಿ ಬಹುತೇಕ ಭೂ ಸ್ವಾಧೀನ ಆಗಿದೆ ರೈಲ್ವೆ ಇಲಾಖೆಗೆ. ಆದ್ರೆ ಕಾಮಗಾರಿ ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್.
sir ವಿಶೇಷ ಅನುದಾನ
ಒಂದು ನಿಮಿಷ, ಟೆಂಡರ್ ಆಗಿವೆ, ಒಂದು ಇಂಚು ಬಿಟ್ಟಂಗೆ ಟೆಂಡರ್ ಮಾಡಿದ್ದೀವಿ. 2027 ಡಿಸೆಂಬರ್ 3 ವರ್ಷದೊಳಗಡೆ ಆ ಕಾಮಗಾರಿ ಮುಗಿಸ್ಬೇಕು ಅನ್ನುವ ಒಂದು ಇದು ಕೂಡ ತೀರ್ಮಾನ ಮಾಡಿದ್ದೀವಿ. ಇದು ರಾಯದುರ್ಗ ತುಮಕೂರು ಇರ್ಬೋದು, ಉಡುಕೆರೆ ಇರ್ಬೋದು, ತುಮಕೂರು ದಾವಣಗೆರೆ ಇರ್ಬೋದು, ಎರಡೂ ಕೂಡ ಮುಗಿಸ್ತೀವಿ.
ಸರ್ ಸರ್ ಜಿಲ್ಲೆಗೆ ಏನೋ ವಿಶೇಷ ಅನುದಾನ ತರೋದ ವ್ಯವಸ್ಥೆ ಏನೋ ಅಲ್ಲ ಸರ್, ವಿಶೇಷ ಇನ್ನೂ
ಇವೆಲ್ಲ ಎಷ್ಟು ಅನುದಾನ ಯಾವುದಿದು ಅಂದರೆ ಒಂದು ನಿಮಿಷ ತಾಳಿ, 20,000ಕ್ಕೂ ಮೇಲ್ಪಟ್ಟು ಕೋಟಿ ತಂದಿದ್ದೀವಲ್ಲ. ಸಿರಾಯಿಂದ ಬರ್ತಕ್ಕಂಥ ಬೈಂಡಳ್ಳಿ ಅದ್ರ ಮೇಲೆ ಬರ್ತಕ್ಕಂಥ 1,000 ಕೋಟಿ ರೂಪಾಯಿ, ಮತ್ತು ಮೈಸೂರು ತುಮಕೂರಿಗೆ ಬೈಪಾಸ್ ರಸ್ತೆ.
ಅಲ್ಲ, ಹೆಚ್ಚಿನ ಅನುದಾನ ತಂದು
ನಾವು ನಿರೀಕ್ಷೆ ಮಾಡಿದಷ್ಟು ದುಡ್ಡು ತರ್ತಾ ಇದ್ದೀವಿ. ದುಡ್ಡನ್ನು ತರೋದು ಮುಖ್ಯ ಅಲ್ಲ, ಇಂಪ್ಲಿಮೆಂಟ್ ಮಾಡೋದು ಮುಖ್ಯ. ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್. ಸರ್, ತಾವು ಗೆದ್ದ ನಂತರ ಟೋಲನ್ನು ತೆಗಿಸ್ತೀನಿ ಅಂತ ಬಿಟ್ಟು ಹೇಳಿದ್ರಿ ಸರ್.
ನಾನು ತೋಡ್ ತೆಗಿಸ್ತೀನಿ ಅಂತ ಅಲ್ಲ, ವೆರಿಫೈ ಮಾಡ್ತೇನೆ. ಒಂದು ನಿಮಿಷ ತಾಳಪ್ಪ ಇಲ್ಲಿ.
ಅವೈಜ್ಞಾನಿಕ ಟೋಲ್ ಸರ್.
ಅವೈಜ್ಞಾನಿಕ ಏನಿಲ್ರಿ ನೋಡ್ರಿ, ಎಲ್ಲಿ 90% ಕೆಲಸ ಆಗಿದೆ ಅಂತ ಅಂದ್ಬಿಟ್ಟು ಅಧಿಕಾರಿಗಳು ಸರ್ಟಿಫೈ ಮಾಡ್ತಾರೋ ಅಲ್ಲೆಲ್ಲವೂ ಕೂಡ ಟೋಲ್ ನಡಿಬೇಕು ಅನ್ನೋದು ಕಾನೂನಲ್ಲಿ ಭಾರತ ಸರ್ಕಾರದಲ್ಲಿದೆ. ಅದು ನಮ್ಮದಲ್ಲ. ಅಧಿಕಾರಿಗಳು ಯಾವ ರೀತಿ ಮಾಹಿತಿ ಕೊಟ್ಟಿದ್ದಾರೋ ಗೊತ್ತಿಲ್ಲ. ನಾನು ಇನ್ನೂ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ನಾನು ಟೂರ್ ಮುಗಿದ ಮೇಲೆ ಅದ್ರ ಬಗ್ಗೆ ಗಮನ ಹರಿಸ್ತೀನಿ. ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಟ್ಟಾಗಿ ಕೆಲಸ ಮಾಡೋದಕ್ಕೆ ಒಂದು ಸಣ್ಣ ಭೂಮಿಕೆಯನ್ನು ನಾನು ಸೃಷ್ಟಿ ಮಾಡಿದ್ದೀನಿ. ತುಮಕೂರು ಜನ ಸ್ವಾಭಿಮಾನಿಗಳು, ಹೃದಯ ಶ್ರೀಮಂತರು. ಅವ್ರು ಕೊಟ್ಟಂಥ ಮತ ನನ್ನನ್ನು ಲೋಕಸಭಾ ಸದಸ್ಯರು ಮಾಡ್ತು, ಭಾರತ ಸರ್ಕಾರದ ಮಂತ್ರಿಯಾಗಿ ಮಾಡೋದಕ್ಕೆ ಪ್ರಧಾನಿಗಳು ಆಶೀರ್ವಾದ ಮಾಡಿದ್ದಾರೆ. ನಾವು ಇವತ್ತು 29 ಇಲಾಖೆಗಳಲ್ಲೂ ಕೂಡ ಭಾರತ ಸರ್ಕಾರದ ಅನುದಾನಗಳಿದೆ. ಭದ್ರಾ ಮೇಲ್ದಂಡೆ ಭಾರತ ಸರ್ಕಾರ ಕೊಡೋದೇ ಇಲ್ಲ ಅನ್ನೋ ಮಾತು ಮಾತನ್ನ ಇದ್ದರು. ಆದರೆ ಪ್ರಧಾನಿಗಳ ದೂರದೃಷ್ಟಿಯ ಚಿಂತನೆ, ರಾಜ್ಯ ಮತ್ತು ರಾಷ್ಟ್ರ ಅಭಿವೃದ್ಧಿಯತ್ತ ಹೋಗಬೇಕಾದ್ರೆ ಎಲ್ಲ ರಾಜ್ಯಗಳು ಕೂಡ ಅಭಿವೃದ್ಧಿ ಆಗಬೇಕು ಅನ್ನೋ ಅವರ ದೂರದೃಷ್ಟಿ ಚಿಂತನೆ ಇವತ್ತು ಆಗಲೇ ಅನುಮತಿಯನ್ನು ಕೊಟ್ಟಿದ್ದಾರೆ. ಆಗಿರೋದ್ರಿಂದ ಈ ಭಾಗ ವಿಶೇಷವಾಗಿ ಮಧುಗಿರಿ, ಕೊರಟಗೆರೆ ನೀರಾವರಿಗೆ ಆದ್ಯತೆಯನ್ನು ಕೊಡಬೇಕಾದಂಥ ಅವಶ್ಯಕತೆ ಕೂಡ ಇದೆ. ಎತ್ತಿನಹೊಳೆ ಇರ್ಬೋದು, ಭದ್ರಾ ಮೇಲ್ದಂಡೆ ಇರ್ಬೋದು, ಇನ್ನಿತರೆ ಯಾವುದೇ ಕಾಮಗಾರಿಗಳ ಜೊತೆಯಲ್ಲಿ ಅಲ್ಲಲ್ಲೇ ಚೆಕ್ ಡ್ಯಾಮ್ಗಳನ್ನು ಕಟ್ತಕ್ಕಂಥದ್ದು, ಎಲ್ಲೆಲ್ಲಿ ನಿಂಗೊಡ್ಡು ಗುಂಡಿಗಳನ್ನು ಮಾಡಿ ನೀರನ್ನು ಭೂಮಿಗೆ ಇಳಿಸ್ತಕ್ಕಂಥದ್ದು, ಗ್ರೌಂಡ್ ವಾಟರ್ ಇದನ್ನು ಜಾಸ್ತಿ ಮಾಡ್ತಕ್ಕಂಥದ್ದು, ಅನೇಕ ಯೋಜನೆಗಳನ್ನು ನಾವು ಈಗಾಗಲೇ ತಂದು ಸುಮಾರು ಇವತ್ತು ನಾಳೆನೋ ಸೋಮವಾರ ಮಂಗಳವಾರದೊಳಗಡೆ ಒಂದು 400 ಕೋಟಿ ರೂಪಾಯಿಗಳ ಕ್ರಿಯಾ ಯೋಜನೆಯನ್ನು ಭಾರತ ಸರ್ಕಾರಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ ತುಮಕೂರು ಅಧಿಕಾರಿಗಳು ಥ್ರೂ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಮುಖೇನ. ಹಾಗಾಗಿ ನಾನು ನಿನ್ನೆ ಮಧುಗಿರಿಯನ್ನು ನೋಡಿದೆ ಎರಡನೇ ಬಾರಿಗೆ, ಇವತ್ತು ಕೊರಟಗೆರೆಗೆ ಹೋಗಿದ್ದೀವಿ. ನಾಳೆಯೂ ಕೂಡ ಹೀಗೆ ನಮ್ಮ ಕೆಲಸ ವಾರದಲ್ಲಿ 3-3 ದಿನ ಕ್ಷೇತ್ರದ ಜನರ ಭಾವನೆಗಳನ್ನು ಅರ್ಥ ಮಾಡ್ಕೋತಾ ಇದ್ದೀವಿ. ಇದ್ರ ಒಂದಾಗ್ತದೆ ಸಣ್ಣ ಮಟ್ಟದಲ್ಲಿ, ಕೆಳಮಟ್ಟದಲ್ಲಿ ಸಾಮಾನ್ಯರಿಗೆ ಅಲ್ಪ ಸ್ವಲ್ಪ ಆದರೂ ನೆರವಾಗ್ಬೋದು, ಸಹಾಯ ಆಗ್ಬೋದು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಸರ್, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಿಸ್ಬೋದು.
ನಾನೆಲ್ಲ ಮೊನ್ನೆನೇ ಹೇಳಿದ್ನಲ್ಲಪ್ಪ ಇವತ್ತೇ. ಆದರೆ ತುಮಕೂರು ಇಲ್ಲ ನೆಲಮಂಗಲ ಹತ್ರ ಆಗಬೇಕು, ಇಲ್ಲಾಂದರೆ HAL airport ಇದೆಯಲ್ಲ ಅದೇ.
ಬೈಗೋಡ್ಲು ಬಸವ ಡ್ಯಾಮ್.